bali betul ha adi ni betul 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 you yeah. ರಾಹುಲ್ವಾ ನೀರು ಓ ಬಾನಿ ಬಕ್ಕಿನ ಮತ್ತಲೇ ಮಾತೆ ಅಪ್ಪೂರವ ಎಸೆ ಸೆಲ್ಸುಟಾಪ್ చేಸే ರಕೊಂದು ಆನ್ చేಸే ರಕನೆ ರುಮ ಮೇರು ನೀಲ ಮೇರು ನಾನು ಮೈ ಮೈ ಅಪ್ಪೂರವ ಕೊಸುತ್ತೆ ಸೆಲ್ಸುಟಾಪ್ ಆಸಮಾ ನು ಬೆಂದ ಗರಂಗಾರ ಬಾಯ್ ಅyna ಜೀನೆಗಾ ಕಪ್ಪಿಚೋ ನಿಯಕದ ಮರುದುರಿಯಾ ಓಕೆ ಅಲ್ಲಾದಿ ಇಸಿನನ ಸುಮಿಷ್ಟೇ ಕದಾ ನೀರ ನಿರ ನಿರಂತೆ ರಾಯ್ ಮಚ್ಚಾಕದುಂ ಕ್ಯಾದರಾ ಅಪ್ಪೂರ ಮುಚ್ಚಿ ನಾ ಕುರುತೋ ಜೇರು ಅಪ್ಪೂರ gia untuk depan untuklah <laughs> makan kondumesi karena suami ditanya tanota Anda suamiगे है Anda suami selalu <laughs> di kayak duun dan।

முருகேச <laughs>